ಮತ್ತು ನಮ್ಮ ರಾಹುಲ್ ಅವರು ನಿಂತಿದಾರ ಲಿಂಬಿಕಾಯಿ ಹಿಂಡ್ಕೋತ. ಇವನ ಮ್ಯಾಗ ಫಸ್ಟ್ ಕ್ಲಾಸ್ ತಿಕ್ರಿ ಬಟ್ರ್ ಹಿಡಿದಿದಾರ ಚಿಕನ್ದಾಗ ಹಾಕಿ ಬಡ್ಯಾಕ.
ಅವ್ನ ಮ್ಯಾಗ ಒಳಗ
ಗಂಟ್ಯಾಗ ಹೊಂಟಿದೇವ್ ನಾವು. ನಮ್ಮ ಮಾಂತೇಶ್ ಅವರು ಎಲ್ಲ ಸಾಮಾನ ಮಸಾಲೆ ಗಿಸಾಲೆ ತರತಾರ. ನಿಮ್ಮ ಮನೆಗೆ ನೀ ಯಾರ್ದಾರ ಇತ್ತಂದ್ರೆ ಹೇಳು, ಬೆಂಕಿ ಹಚ್ಚಕ್ ಬರ್ತೀವಿ ನಾವು.
ಆರ್ಡ್ರ್ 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 ನಮ್ಮ ಮನೆ ಕಡೆ ರಗಡ ಬಂದಾರ ಬೆಂಕಿ ಸರ್.
ಹೌದಾ?
ಹೇ ಗಾಯ್ಸ್, ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವೆಲ್ಲರೂ ನೋಡತ್ರಿ ನಮ್ಮ ಚಾನಲ್ Apna Mustafa vlog. ಮತ್ತು ಇವತ್ತ ಎಲ್ಲಿ ಹೊಂಟಿವ್ ಅಂದ್ರ ನಾವು ಪಾರ್ಟಿ ಮಾಡಕ್ ಹೊಂಟೀವ್ರಿ. ನಾಲ್ಕು ಜನ ಪಾರ್ಟಿ ಮಾಡಕ್ ಎಲ್ಲಿ ಹೊಂಟಿವ್ ಅಂದ್ರ ಇಲ್ಲಿ ಹೊಳಿ ಹೊಳಿ ದಂಡಿಗೆ ಹೊಂಟಿವ. ಅಲ್ಲಿ ಜವಾರಿ ಕೋಳಿ ತಂದಿವ. ಜವಾರಿ ಕೋಳಿ ಸುಟ್ಟ ಫಸ್ಟ್ ಕ್ಲಾಸ್ ತಂದೂರಿ ಮಾಡಿ ತಿಂತೀವಿ. ಹೆಂಗ್ ಮಾಡ್ತೀವಿ ಹೆಂಗಿಲ್ಲ ಎಲ್ಲ ತೋರಿಸ್ತೀವಿ. ಯಾರ್ಯಾರು ಬರತ್ತಾರ ನಮ್ಮ ಜೊತೆ ಅಲ್ಲಿ ಹೋಗಿ ತೋರಿಸ್ತೇನೆ ನಿಮ್ಗೆ. ನಡ್ರಿ ಹೋಗೋಣ. ನೋಡ್ರಿ ನಮ್ಮ ಹುಡುಗರ ಪಾರ್ಟಿ ಮಾಡಕ್ ಹೊಂಟಿದಾರ. ಫುಲ್ ಚಿಕನ್ ಗಿಕನ್ ತಗೊಂಡ ನೋಡ್ರಿ ನಮ್ಮ ಮಾಂತು ಅವರು ಎಲ್ಲ ಸಾಮಾನು ಹಿಡ್ದಿದಾರ. ನಮ್ಮ ಸುಮಿತ್ ಅವರು ಚೀಲ ಹಿಡ್ಕೊಂಡ್ ಹೊಂಟಾರ ಚಿಕನ್ದ. ಅಲ್ಲಿ ರಾಹುಲ್ ಪಪ್ಪ್ಯ ಗಾಯಕ್ವಾಡ್ ಮುಂದ್ ಹೊಂಟಾನ.
ನಾವೇನ್ ಹಿಡ್ದನ್ರಿ
ಅವ ಏನ್ ಹಿಡ್ದಾನ ಯಾವಲ್ ಒಟ್ ಮುಂದ್ ಕೈ ಇಟ್ಟಿದಾನ.
ರಾಹುಲ್ ಅವ್ರೇ, ಈಗ ನಿಮ್ಮ ಮೋತಿ ತೋರಿಸ್ತೀರ?
ನಡ್ರಿ ಮುಂದಿನ ತೋರಿಸ್ತಾನ ಮತ್ತೆ ಹೆಂಗ್ ಹೊಂಟಿವತ್ತ. ಎಲ್ಲಿ ಹೋಗೋದಪ್ಪಿ? ಈಗ ನಾವು ಹೊಂಟಿದೇವ್ ನೋಡ್ರಿ. ನಮ್ಮ ರಾಹುಲ್ ಅವರು ಚಿಕನ್ ಹಿಡಿದಿದಾರ, ಮತ್ತ ಬಟರ್ ಹಿಡಿದಿದಾರ ಚಿಕನ್ದಾಗ ಹಾಕಿ ಬಡ್ಯಾಕ. ನಡ್ರಿ ಮುಂದ್ ಹೋಗೋನು. ಕಂಟ್ಯಾಗ ಹೊಂಟಿದೇವ್ ನಾವು. ನಮ್ಮ ಮಾಂತೇಶ್ ಅವರು ಎಲ್ಲಾ ಸಾಮಾನ ಮಸಾಲೆ ಗಿಸಾಲೆ ತರತಾರ, ನೋಡ್ಬೋದು ನೀವು. ಬರ್ರಿ ಅಲ್ಲಿ ಮತ್ ಮುಂದ್ ಹೋಗಿ ತೋರಿಸ್ತೀವಿ ನಿಮ್ಗೆ. ನೋಡ್ರಿ ಹೆಂಗ ಹಾದಿ ಐತಿ. ಬರ್ರಿ ಅಣ್ಣ. ಸುಮಿತ್ ಅವರು ಏನ ನಾಯಿನೋ ಫುಲ್ ನೋಡ್ರಿ ವಾತಾವರಣ ಜಬರ್ದಸ್ತ್ ಇದೆ. ಗುಡ್ದಾಗ ಬಂದೀವಿ. ಈಗ ತೋರಿಸ್ತೀವಿ ಚಿಕನ್ ಹೆಂಗ್ ಮಾಡೋದು ಹೆಂಗಿಲ್ಲ. ನೋಡ್ರಿ ಜವಾರಿ ಕೋಳಿ ತಂದಿವಿ, ನೋಡ್ಬೋದು. ಇಲ್ಲಿ ಜವಾರಿ ಕೋಳಿ ತೊಳ್ಯಾತನ್ರಿ ರಾಹುಲ್ ನಮ್ಮ.
ನೀರ್ ತೆಗೆದು ಊಟನ ಮಾಡ್ತೀವಿ ಬಿದ್ದಿಪ್ಪ ಅಲ್ಲ.
ಸುಮಿತ್ ಅವರು ಕೋಳಿ ತೊಳ್ಯಾತಾರ, ನೋಡ್ಬೋದು. ತೊಳಿ ತೊಳಿ ಅಪ್ಪಿ ತೊಳಿ. ನೀ ಏನ್ ಮಾಡವಪ್ಪ?
ನಮ್ಗೇನ ತೊಳಿದ್ರ ಬಗ್ಗೆ ಏನ್ ಗೊತ್ತಿಲ್ಲ, ತಿನ್ನೋದ್ರ ಬಗ್ಗೆ ಅಷ್ಟೇ.
ತಿನ್ನೋದಟ. ಇವ್ರು ತಿನ್ನವ್ರ, ಇವ್ರ ಇವ್ರ ತಿನ್ನವ್ರ, ಇವ್ರ ಇಬ್ರು ತೊಳ್ಯಾವ್ರ.
ಚಿಕನ್ ಮೇಲ್ ನೋಡಿ ಬಂದವ್ರ ಅವನು.
ಹೌದು ಮತ್ ಬರೋದನಲ್ಲ, ವಾಸಕ್ ಬರ್ತಾವ ಅದು.
ಎಲ್ಲ ಮೊಸರು ಬಂದ್ ಹಿಡ್ಕೊಂಡ್ ಹೋಗಿ.
ನೋಡ್ರಿ ವಾತಾವರಣ ನಮ್ಮ ಮಾಂತೇಶ್ ಅವರು ಚಿಕನ್ ಹಿಡ್ಕೊಂಡ್ ನಿಂತಾರ ಕೈಯಾಗ. ಹೆಂಗೈತೋ ಚಿಕನ್?
ಫಸ್ಟ್ ಕ್ಲಾಸ್ ಜವಾರಿ ಜವಾರಿ ಹುಂಜ ಹುಂಜ
ಜವಾರಿ ಹುಂಜ ಐದು ಆ ಥರದ ಐದು ತಂದಿಲ್ಲ ಹೆಣ್ಣ, ಅದ್ ಗಂಡ ಅಟ್ಟ ತಂದೆ, ಹೆಣ್ಗಳಿಲ್ಲ, ಬರೀ ಹುಂಜ ಅಟ್ಟ.
ಹೆಣ್ಣಿಲ್ಲ ಗಂಡಟ ಇಲ್ಲಿ ಹೆಣ್ಣುಗಳು ಯಾವಿಲ್ಲ. ಹುಂಜ ಹುಂಜ
ಮತ್ ನಮ್ಮ ಸುಮಿತ್ ಅವರು ಮಸಾಲೆ ಎಲ್ಲ ಕಲಿಸಿ ರಟ್ ರಾಡಿ ಮಾಡತ್ತಾರ ನೋಡ್ರಿ.
ಒಂದೇ ಗಂಡ
ಮತ್ತ ನಮ್ಮ ರಾಹುಲ್ ಅವರು ನಿಂತಿದಾರ ಲಿಂಬಿಕಾಯಿ ಹಿಂಡ್ಕೋತ ಇವನ ಮ್ಯಾಗ. ಫಸ್ಟ್ ಕ್ಲಾಸ್ ತಿಕ್ರಿ, ಮುಂದ ಮತ್ತ ಮಸಾಲೆ ಹಚ್ಚಿ ತೋರಿಸ್ತೀವಿ.
ಅವ್ನ ಮ್ಯಾಗ ಒಳಗ
ಚಿಕನ್ ಸುಳಾಕ ನಾವು ಬೆಂಕಿ ಹಚ್ಚತ್ತೀವಿ.
ಬರೀ ಬೆಂಕಿ ಹತ್ತತ್ ನೋಡು.
ಈಗ ಚಿಕನ್ ಎಲ್ಲಾ ಮಸಾಲೆ ಮಾಡಿ ಇಟ್ಟಿದೀವಿ, ಬೆಂಕಿ ಹಚ್ಚತ್ತೀವ್ರಿ. ಈಗ ಬೆಂಕಿ ಹಚ್ಚಿದ ಕೂಡಲೇ ಇದ್ರ ಮ್ಯಾಗ ಎಲ್ಲಾ ಸುಡ್ತೀವಿ. ಸುಟ್ಟ ಫಸ್ಟ್ ಕ್ಲಾಸ್ ಅದಕ್ಕೆ ತಿನ್ನೋದ್ ಮುಂದ ಮತ್ ತೋರಿಸ್ತೇನ್ರಿ ನಿಮ್ಗ. ಈಗ ಬೆಂಕಿ ಹಚ್ಚಿದ ನೋಡ್ಬೋದು.
ಎ- ಎದಕ್ಕೆ ಬೆಂಕಿ ಹಚ್ಚಕ್ ಫೇಮಸ್ ನೀ?
ಬೆಂಕಿ ಹಚ್ಚಾಕ ಎಕ್ದಮ್ ಫೇಮಸ್ ರೀ ನಾವು.
ಹಾ.
ಯಾಕಂದ್ರ ಬೆಂಕಿ ಹಚ್ಕೋತ ಬಂದೀವಿ ಮೊದ್ಲಿಂದ, ಕೆಳಗಿಂದ ಮ್ಯಾಗಿಂದ ಎಲ್ಲಾ ಕಡೆಯಿಂದ ಬೆಂಕಿ ಹಚ್ತೀವಿ.
ಏ. ಹಾ.
ಈಗ ಬೆಂಕಿ ಹಚ್ಚಿದೀವಿ, ಈಗ ಸುಡದ್ ಮುಂದ್ ತೋರಿಸ್ತೀವಿ ರೀ.
ಹಾ.
ಮುಂದ ನೀರ್ ತೋರಿಸ್ರಿ ಸಾಕ. ತಿನ್ನುದ ನಾವ ತಿಂತೀವಿ ಈಗ ಚಿಕನ್ ತಂದೂರಿ. ಅದ್ ಮಾಡ್ಬೇಕಂದ್ರ ನೋಡ್ರಿ ಎಟ್ಟ ರಾಡಿ ಐತಿ ಅದಕ್ಕ. ಈ ಟೈಪ್ ಎಲ್ಲಾ ಬೆಂಕಿ ಹಚ್ಚಿ ನೋಡ್ರಿ ಅಲ್ಲಿ ಪಾಪ ಹುಡುಗ ಆ, ಎಲ್ಲಾ ಏನಂತಾರ ಅದಕ್ಕ, ಏನಂತಾರ ನನಗೂ ಮಸಾಲ ಕಲಿಸಿ ಎಲ್ಲಾ ನೋಡ್ರಿ ಕೈಗೆ ರಟ್ ರಾಡಿ ಮಾಡ್ಕೊಂಡ ಪ್ಯಾಂಟ್ ಮ್ಯಾಗ ಏರ್ಕೊಂಡ ಈ ನಮೂನಿ ರಾಡಿ ಆಗ್ಯಾನವ.
ಮಸಾಲ ಕಲಿಸಿ ಬಂದ ಮಸಾಲ
ಅದ ನೋಡ್ರಿ ಇಲ್ಲಿ ಬೆಂಕಿ ಹತ್ತತಿ, ಒಂದ್ ತಾಸ ಆತಿ ಬೆಂಕಿ ಹತ್ತುವಾತಿ ಸೀದಾ.
ಏ ಕಾಲ್ ತೆಗಿಯ ಸುಮ್.
ಬೆಂಕಿ ಹತ್ತಿದ್ ಕೂಡ್ಲೆ ಇದ್ರ ಮ್ಯಾಗ ಇಟ್ಟು ತೋರಿಸ್ತೀವಿ ನಿಮ್ಗೆ. ನಡ್ರಿ ಮುಂದ ನೋಡ್ರಿ. ನೋಡ್ರಿ ಈಗ ಬೆಂಕಿ ಹೆಂಗ ಹತ್ತೈತಿ. ಎರಡ್ ತಾಸ ಆತ್ ಬೆಂಕಿ ಹಚ್ಚೈತಿ ಅವ್ರು.
ಆದ್ರೂ ಇನ್ನ ನಟ್ ಇರ್ತದ.
ಬೆಂಕಿ ಆರ್ ಸಾವಿರ ಬಾಳ ಜನ ಅದಾರ, ಹತ್ ಸಾವಿರ ನಾ ಇಬ್ರ ಅದ. ಏನ್ ಮಾಡೋದ?
ಅದಕ್ಕ ಬೆಂಕಿ ರೇಟ್ ಆದ್ರೆ ಇನ್ನೂ ಒಂದ್ ರೂಪಾಯಿ ಅಟ್ಟ ಐತಿ ಕಡ್ಡಿ
ನಿಮ್ಮ ಮನೆ ಇದ್ರೆ ಹಚ್ಚನ್.
ಹಾ, ನಿಮ್ ಮನಿಗೆ ನೀ ಯಾರ್ದಾರ ಇತ್ತಂದ್ರ ಹೇಳು, ಬೆಂಕಿ ಹಚ್ಚಕ್ ಬರ್ತೀವಿ ನಾವು.
ಆರ್ಡ್ರ್ ಆರ್ಡ್ರ್ ಆರ್ಡ್ರ್
ನಮ್ಮ ಮನಿ ಕಡೆ ರಗಡ ಮಂದಿ ಬೆಂಕಿ ಸರ್.
ಹೌದಾ? ಚಲೋ. ಈಗ ಅದ್ ಹಿಟ್ಟು ಕುಡಿದು ತೋರಿಸ್ತೀವ್ರಿ ನೋಡ್ರಿ. ಈಗ ಬೆಂಕಿ ಹತ್ತಿ ಎಲ್ಲಾ ಏನಂತಾರ ಅದಕ್ಕ,
ಚಿಕನ್ ಅಂತಾರ ಅದಕ್ಕ, ಊರಿ ಇದಕ್ಕೆ ಏನಂತಾರ?
ಇದಕ್ಕೇನಂತಾರ ಇವಂಗೂ ಗೊತ್ತಿಲ್ರಿ.
ಬೆಂಕಿ ಬೆಂಕಿ.
ಬೆಂಕಿ ಹತ್ತಿ ಆರೈತಿ, ಅದ್ರ ಮ್ಯಾಗ ಈಗ ತಂದೂರಿ ಇಡಾತೀವಿ, ಕಿಚ್ಚ ಆಗೈತಿ.
ಕಿಚ್ಚ.
ಮಸಾಲೆ ಹಾಕ್ಲತ್ತೀರ
ಮಸಾಲೆ ಹಾಕಿತ್ರ ಮ್ಯಾಗ ಇಕ್ಕಿನ ಇಕ್ಕಿನ ಹಿಂಗ್ ಹಿಂಗ್ ತಿಕ್ಕ ತಿಕ್ಕೋ ತಿನ್ನವಿಲ್ಲ, ತಿಕ್ಕ ಇಕ್ಕಿನ ಇಕ್ಕಿನ
ಹೆಂಗ ತಗೋ ತಗೋ.
ಸಾಕ್ ಸಾಕ್ ಸಾಕ್, ಕೈ ತೊಳ್ಕೊಂಡಿಲ್ಲ.
ಅಯ್ಯೋ ಇಲ್ಲೋ.
ಸಾಕ್ ಬಿಡು ಇಕ್ಕಿನ. ನೋಡ್ರಿ ಈ ಚಿಕನ್ ಇದ್ರಲ್ಲ, ಇದ ಸುಟ್ಟು ಕುಡಿಲ್ ತಿಂತೀವಿ ಈಗೆಲ್ಲ, ಸುಟ್ಟದ್ ಕುಡ್ಲಿ.
ಚಲ್ ಇನ್ನ ಆಯ್ತದ.
ನೋಡ್ರಿ, ಈಗ ಬೆಂಕಿ ಹಚ್ಚಿ ಚಿಕನ್ ಇಟ್ಟಿದೀವಿ ಮ್ಯಾಗ. ಈಗ ಬೆಂಕಿ ಹಚ್ಚಾಕ ನಾಲ್ಕು ತಾಸ ಹತ್ತೈತಿ, ಚಿಕನ್ ಸುಡಾಕ ಎರಡು ತಾಸ ಹತ್ತೈತಿ, ಅದು ಹೇಳ್ತೇನ್ರಿ ನಿಮ್ಗ. ಮತ್ತೀಗ ನಮ್ ನೋಡ್ರಿ ಸುಮಿತ್ ಹೆಂಗ ಹಿಡಿದು ಹಿಡಿದು ಸುಡಾತನ. ಅದಕ್ಕ ಫಸ್ಟ್ ಕ್ಲಾಸ್ ಮಾಡಿ ರೆಡಿ ಆದ ಕೂಡಲೇ ಮತ್ತ್ ತೋರಿಸ್ತೀವಿ ತಿನ್ನೋದ್ ಮುಂದೆ. ಈಗ ಈಗ ನೋಡ್ಬೋದು ನೀವು ಚಿಕನ್ ಯಾವ ಟೈಪ್ ಸುಡಾತೈತಿ. ಫಸ್ಟ್ ಕ್ಲಾಸ್ ಮಸಾಲೆ ಹಚ್ಚಿದೀವಿ, ಅದಕ್ಕ ಲಿಂಬಿಕಾಯಿ ಹಿಂಡಿದೀವಿ. ಏ ಈಗ ತಿನ್ಬೇಡ, ಆಮ್ಯಾಗ ತಿನ್ನಾಕ ಹೇಳ.
ಚಲೋ ಒಂದ್ ಸ್ಯಾಂಪಲ್ ನೋಡ್ತಲ್ಲ.
ಸ್ಯಾಂಪಲ್ ಬೇಡ ಬೇಡ, ಹಸಿ ಐತಿನ, ಆಮ್ಯಾಗ ತಿನ್ನಾಕೆ, ಆಮ್ಯಾಗ ತೋರಿಸ್ತೀವಿ.
ಹಸಿ
ಬೆಂಕಿ ಹಚ್ಚಿ ತಂದೂರಿ ಮಾಡತ್ತೀವಿ. ನಮ್ಮ ರಾಹುಲ್ ಅವರು ಬೆಂಕಿ ಹಚ್ಚಾಕ ಭಾಳ ಸಾಹಸ ಮಾಡಿದಾರ. ಇವರ ರಾಹುಲ್ ಅವರು ಅಂದ್ರ ಇವ್ರು ಸುಮಿತ್ ಅವರು ಮಸಾಲೆ ತಿಕ್ಕಿದಾರ. ಮತ್ ನೋಡ್ರಿ ಇಲ್ಲಿ ನಮ್ಮ ಮಹಾಂತೇಶ್ ಅವರು ಉಳ್ಳಾಗಡ್ಡಿ ಕಟ್ ಮಾಡತ್ತಾರ. ಹೆಣ್ಗಳು ಕೆಲ್ಸ ಮಾಡ್ತಾರಲ್ಲ ಅವ್ರ ಇವ್ರು ಮಾಡತ್ತಾರ. ಏನಂತೀಪಿ? ಈಗ ಫಸ್ಟ್ ಕ್ಲಾಸ್ ಉಳ್ಳಾಗಡ್ಡಿ ನಮ್ಗ ಹೆಂಚ್ ಕೊಡ್ತಾನ್ರಿ ಅವ, ತಿಂತೀವಿ. ಮತ್ತೆ ಇಲ್ಲಿ ನೋಡ್ರಿ ಇವ ತಿರ್ಗಿಸಾತಾನ ಈಗ. ತಂದೂರಿ ಹಾಫ್ ಸೈಡ್ ರೆಡಿ ಆಗೈತಿ, ಇನ್ನ ಭಾಳ ಇದೈತಿ ಇದಕ್ಕ ರಾಡಿ ಮುಂದ ತೋರಿಸ್ತೀವಿ. ನೋಡ್ರಿ ನಮ್ಮ ಹುಡುಗ ತುಪ್ಪ ಹಾಕತಾನ, ನೋಡ್ಬಹುದು ನೀವು. ನಾಲ್ಕು ಜನ ಬಂದೀವಿ, ಗಾಂಧೀಜಿದು ಮೂರ್ ಅದಾವ, ನಾವು ನಾಲ್ಕು ಜನ ಬಂದೀವಿ. ಇವ್ ಡ್ರೈವರ್,
ಏ
ಇವ್ ಕಂಡಕ್ಟರ, ನಾ ಬಸ್ದಾಗ ಹತ್ತವ, ಇವ್ ಲೋಡ್ ಮಾಡವ.
ಲೋಡ
ನೋಡ್ರಿ ಎಲ್ಲಾರು ಬೆನ್ನಿ ಹಾಕತಾನ. ಈಗ ಫೈನಲ್ ರೆಡಿ ಆಗೈತಿ. ಈಗ ಈಗ ತಿನ್ನೋದು ಅಟ್ಟ ಬಾಕಿ ಐತ್ರಿ, ತಿನ್ನೋದ್ ಮುಂದೆ ತೋರಿಸ್ತೀನಿ. ರಾಹುಲ್ ಅವರು ಏನು ಹೇಳ್ತಾರತ್ರಿ ಕೇಳ್ರಿ.
ಚಿಕನ್ ಮುಸ್ತಫಾ ಇಷ್ಟ್ ಮಸ್ತ್ ಸುಟ್ಟನಂದ್ರ ಮಸ್ತ್ ಸುಟ್ಟ, ಶಾಲಿಮಾರ್ ಟೇಸ್ಟ್. ನೀವು ಇಲ್ಲ ಅಂದ್ರಲ್ಲ ಇಲ್ಲಿ ನೀವು ಮಸಾಲಾ ನಂಗೆ ಆಕ್ಚುಲಿ ಇವ್ ಕಲ್ಸಕ್ ಮುಂದೆ ಯಾಕೋ ಸ್ವಲ್ಪ ಇದನ್ನ ಅನಿಸ್ತು.
ಶೈಲಿ ಮಾಡಿ ಟೇಸ್ಟ್.
ಬಟ್ ಇದನ್ನ ನೋಡೋಣ ಏನ್ ಅನ್ಸತೈತಿ, ಓಕೆ ಕರೆಕ್ಟ್ ಸುಟ್ಟ ಕರೆಕ್ಟ್ ಕಲ್ಸ್ಯಾನ ಅಂತ ನಂಗೆ ಅನಿಸ್ತು.
ಹಾ ಹಾ ಹಾ
ನೀವು ಅದಲ್ಲ ಇಲ್ಲ ಅಲ್ಲ ಒಟ್ಟ ವೇಸ್ಟ್, ಏನು ಕೆಲಸ ಮಾಡಿಲ್ಲ. ನಾಲ್ಕು ಕಟ್ಟಿಗೆ ತಂದು ಇಲ್ಲಿ ಹಾಕ್ಯಾನು, ಏನು ಕೆಲಸ ಮಾಡಿಲ್ಲ, ಗಪ್ ಹಿಂದ್ ಕೂತಾನು.
ಪಾ
ಮತ್ತ
ಚಿಕನ್ ಪಕೋಡ ತಿನ್ನ ಮಾತಾರ.
ಏ ಪಾಪ ರಿಕ್ಷಾದಿಂದ ಸಾಮಾನ್ ತಂದನ್ಲಾಕೋ.
ಚಿಕನ್ ಚಿಕನ್
ಅದೇನೋ ನಾನೇ ತರ ತಿನ್ಲಿ ಅದನ್ನ, ಅದೇಟ್ ವಜೆ ಇರ್ತೈತ.
ಹೌದಾ?
ಇದ್ರ ಆರ್ಡ್ ತಂದ
ಇರ್ಲಿ ತಗೋಪ್ಪ, ಈಗ ತಿನ್ನೂನು ಎಲ್ಲಾರು ಕೂಡಿ. ಈಗ ತಿನ್ನೋದ್ ಮುಂದ್ ತೋರಿಸ್ತೀವಿ ನಿಮ್ಗ ಹೆಂಗೈತಿ ಹೆಂಗಿಲ್ಲ ಟೇಸ್ಟ್.
ನಿಮಗ ನಿಮ್ಗ ಏನ ಬೇಕಾದ್ರೆ ನಿಮ್ ದೋಸ್ತನ್ ಕರ್ಕೋರಿ, ನೀವ್ ಹಿಂಗ್ ಸುಟ್ಕೊಂಡ್ ತಿನ್ಕೋರಿ.
ನಿಮ್ಗೆ ಯಾರು ಮಾಡಕ್ ಬರಲಿಲ್ಲ, ಮುಸ್ತಫನ್ ಕರ್ಕೋರಿ.
ತಿನ್ಕೋರಿ ಮತ್ತ.
ಹಾ Mustafa vlog.
Very best ಮಾಡಿದ ನಾವು ಮುಸ್ತಫಾ. ವೆರಿ ಟೇಸ್ಟಿ ಐತಿ, ಭಾರಿ ಮಾಡ್ಯಾನ.
ಹಾ ಮುಸ್ತಫಾ ಅಲ್ಲ ಚಿಕನ್
ಮುಸ್ತಫಾ ಟೇಸ್ಟಿ ಇಲ್ಲೋ, ಚಿಕನ್ ಟೇಸ್ಟಿ ಐತಿ.
ಚಿಕನ್ ಟೇಸ್ಟಿ ಮಾಡಿದಾನ ಮುಸ್ತಫಾ.
ಹಾ ಈಗ ಮುಂದ ತಿನ್ನೋದ್ ಮುಂದ್ ತೋರಿಸ್ತೇನ್ರಿ ನೋಡ್ರಿ. ಈಗ ತೆಗಿತೀವಿ, ಈಗ ತೆಗದ ಬಾಂಡೆದಾಗ ಹಾಕ್ತಿವಿ, ಬಾಂಡೆದಾಗ ಹಾಕಿ ತೋರಿಸ್ತೀವಿ. ಅಲ್ಲಿ ನೋಡ್ರಿ ಹೆಂಗ್ ತೊಳ್ಕೊಳತಾನ. ಈ ನಮೂನಿ ಸುಟ್ಟಿದೀವಿ. ಯಾವ್ದಿದ ಜವಾರಿ ಕೋಳಿ, ಜವಾರಿ ಕೋಳಿ ತಿನ್ನಾಕ ಬಂದೀವಿ.
ಹುಂಜ.
ಜವಾರಿ ಹುಂಜ, ನಾವು ಹುಂಜ ಅದೀವಿ, ಇದು ಹುಂಜ.
ಹಾ
ಗಂಡ ಗಂಡ ತಿನ್ನತೈತಿ, ಈ ಡಬಲ್ ಹುಂಜ.
ಇದು ಡಬಲ್ ಹುಂಜ.
ಮತ್ ವಿಡಿಯೋ ಮಾಡವ ಸಿಂಗಲ್ ಹುಂಜ ಅದನ್ರಿ.
ಹಾ
ಮತ್ ನೋಡ್ರಿ ಹೆಂಗೈತಿ.
ಹಾ ತೋರ್ ನೀನು ಕಾಣತೇನ?
ಮಸ್ತ್ ಐತಿ, ಮಸ್ತ್ ಐತಿ.
ಹಾ ನೋಡ್ರಿ ನಮ್ಮ ಹುಡುಗ ಹೆಂಗ್ ಕಾಣತಾನ, ಕಾಣ್ಲಿ ಅದ್ ಬಂದಾನ.
ಅವಂದು ಒಂದ್ ಇಡಕ್ ಕಾಣ್ಲಿ ಅಂತ ಬಂದ ನಾವ.
ಏ ಬೇಡ ಬೇಡಗಪ್ಪ ಆಮ್ಯಾಗ ತಿನ್ನಕ್ಕೆ.
ಎತ್ತ ಹಿಡ್ದ ನೋಡು ಕ್ಯಾಮ್ರಾ.
ಮತ್ ಈಗ ಏನೈತ್ರಲ್ಲ ತಿಂದು ತೋರಿಸ್ತೀವಿ ನಿಮ್ಗ ಹೆಂಗೈತಿ ಹೆಂಗಿಲ್ಲತ್ತ. ಬರ್ರಿ ಈಗ ತೆಗದೀವಿ.
ಯಾ
ರಾಹುಲ್ ಎಲ್ಲ ತೆಗ್ಯಾತನ, ಮತ್ತ ಅಣ್ಣ ಲಿಂಬಿಕಾಯಿ ಹಿಂಡತಾನ, ಮತ್ತ ರಾಹುಲ್ ತೆಗ್ಯಾತನ. ಏ ಜಾಸ್ತಿ ದಿನ ಬೇಡ, ಮಾಂತೇಶ್ ಅವರು ಕೂತಿದಾರ. ಮತ್ತೀಗ ಫಸ್ಟ್ ಕ್ಲಾಸ್ ತಿಂತೀವ್ರಿ. ತಿಂದ ಏನೈತ್ರಲ್ಲ ಟೇಸ್ಟ್ ನೋಡ್ತಾನ ಮೊದಲು ಸ್ವಲ್ಪ ತಗದ ಸ್ವಲ್ಪ ತಾಯ ನಾ ನೋಡೋಣ ಹೆಂಗೈತಿ ನೋಡ್ರಿ. ಸ್ವಲ್ಪ ತಿಂದ ಏ ಏಕ್ ನಂಬರ್ ಐತಿ ಜವಾರಿ ಕೋಳಿ.
ಮೋಸ ಐತೆ ಮುಂದ್ ಬರಲ್ಲ.
ಮತ್ತು ನೀವು ಹಿಂಗ ಜವಾರಿ ಇರ್ರಿ. ಮತ್ತು ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀವಿ ನಾವು, ಯಾಕಂದ್ರೆ ಈಗ ತಿನ್ನತ್ತೀವ. ನಿಮಗೂ ತಿನ್ಬೇಕು ಅನ್ಸಿರಂದ್ರ ಯೋಗಿಗೋಳ್ದಾಗ ಕೂತೀವ, ಬರ್ರಿ.
ಪ್ಲೇಟ.
ನಮ್ಮ ಚಾನಲ್ಗೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ಅಣ್ಣ ನೋಡ್ರಿ ಹೆಂಗೆ ಜಗ್ಗದಾನ. ನಡ್ರಿ ಹೋಗೋನು, ಮುಂದಿನ ವಿಡಿಯೋದಾಗ ಭೇಟಿ ಆಗೋಣ.
ಅಂತ.
Yeah.